ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಶಾಸಕರ ವಿರುದ್ಧ ಅವಹೇಳನಕಾರಿ ಮಾತನಾಡಿದ್ದಾರೆಂದು ಆರೋಪಿಸಿ ಅನಂತಮೂರ್ತಿ ಹೆಗಡೆ ವಿರುದ್ಧ ತಿರುಗಿಬಿದ್ದ ಕಾಂಗ್ರೆಸ್ ಕಾರ್ಯಕರ್ತರು, ಪೊಲೀಸರಿಗೆ ದೂರು. ಇಸಳೂರಿನಲ್ಲಿ ಅನಂತಮೂರ್ತಿ ಹೆಗಡೆ ಪ್ರತಿಕೃತಿ ದಹನ. ನಗರಸಭೆಯ 2025-26ನೇ ಸಾಲಿನ ಬಜೆಟ್ ಮಂಡಿಸಿದ ನಗರಸಭೆಯ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ. ನಾರಾಯಣಗುರು ನಗರದಲ್ಲಿ 25 ಲಕ್ಷ ರೂಪಾಯಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಕರು ಹಾಕಲಾಗದೆ ನರಕಯಾತನೆ ಅನುಭವಿಸುತ್ತಿದ್ದ ಆಕಳಿಗೆ ಚಿಕಿತ್ಸೆ ನೀಡಿ ಮರುಜನ್ಮ ನೀಡಿದ ಪಶುವೈದ್ಯರು. ಪಂಚಾಯಿತಿಯಿಂದ ಕ್ರೋಢೀಕೃತವಾದ ಹಣವನ್ನು ಪಂಚಾಯಿತಿ ಅಭಿವೃದ್ಧಿ ಕಾರ್ಯಗಳಿಗೆ ನೀಡಲು ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದಿಂದ ಸರ್ಕಾರಕ್ಕೆ ಆಗ್ರಹ. ಪರವಾನಗಿ ಇಲ್ಲದ ದೂಡಂಗಡಿಗಳನ್ನು ವಶಕ್ಕೆ ಪಡೆದ ಸಿರ್ಸಿ ನಗರಸಭೆ. ಮತ್ತು ತಾಲೂಕಾ ಜೆಡಿಎಸ್ ಕಾರ್ಯಕರ್ತರ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿದ ಜಿಲ್ಲಾ ಉಪಾಧ್ಯಕ್ಷ ಜಿಕೆ ಪಟಗಾರ್. ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರ ವಿರುದ್ಧ ಆರೋಪ ಮಾಡಿರುವ ಸಾಮಾಜಿಕ ಕಾರ್ಯಕರ್ತ, ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ವಿರುದ್ಧ ಸಿಡಿದೆದ್ದಿರುವ ಕಾಂಗ್ರೆಸ್ ಕಾರ್ಯಕರ್ತರು ಅವರ ವಿರುದ್ಧ ಕಾನೂನು ಹೋರಾಟಕ್ಕೆ ಮುಂದಾಗಿ ನಗರದ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ನಗರಸಭೆಯ ಸದಸ್ಯರಾಗಿರುವ ಪ್ರದೀಪ್ ಶೆಟ್ಟಿ ತಮ್ಮ ಕಾರ್ಯಕರ್ತರೊಂದಿಗೆ ಠಾಣೆಗೆ ತೆರಳಿ ದೂರು ನೀಡಿದ್ದಾರೆ. ಅನಂತಮೂರ್ತಿ ಹೆಗಡೆಯವರು ಶಾಸಕರ ವಿರುದ್ಧ ಅವರಿಗೆ ಅಪಮಾನವಾಗುವ ರೀತಿಯಲ್ಲಿ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ. ಅನಂತಮೂರ್ತಿ ಹೆಗಡೆ ಹೇಳಿಕೆ ನೀಡುತ್ತಿದ್ದ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿದ್ದವರ ಮೇಲೂ ಯೋಗ್ಯ ಕಾನೂನು ಕ್ರಮ ಜರುಗಿಸಬೇಕು. ಅನಂತಮೂರ್ತಿ ಹೆಗಡೆಯವರು ಸಾರ್ವಜನಿಕವಾಗಿ ಪತ್ರಿಕಾಗೋಷ್ಠಿ ನಡೆಸಿದ ಕ್ರಮವು ಸಮಾಜದಲ್ಲಿ ಅಶಾಂತಿಯನ್ನು ಉದ್ಭವಿಸಲು ಪ್ರೇರೇಪಿಸುವ ಕ್ರಮವಾಗಿರುತ್ತದೆ. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಿಕ ಅಧಿಕಾರವನ್ನು ಪಡೆದ ಶಾಸಕರನ್ನು ಅವಮಾನ ಮಾಡುವ ಉದ್ದೇಶದಿಂದಲೇ ಸದರಿ ಪತ್ರಿಕಾಗೋಷ್ಠಿ ಕರೆದಿದ್ದು ಸ್ಪಷ್ಟವಾಗಿ ಗೋಚರವಾಗುತ್ತದೆ. ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ 224 ಶಾಸಕರು ಸುಳ್ಳು ಹೇಳುವರೆಂದು ಮತ್ತು ಅವರಲ್ಲಿ ಹೆಚ್ಚು ಸುಳ್ಳು ಹೇಳುವ ಶಾಸಕ ಪ್ರಶಸ್ತಿ ಏನಾದರೂ ಇದ್ದರೆ ಅದನ್ನು ಸಿರಸಿಯ ಶಾಸಕ ಭೀಮಣ್ಣ ಟಿ ನಾಯ್ಕರಿಗೆ ಕೊಡಬೇಕು ಎಂದು ಕಿಡಿಗೇಡಿತನದ ಆರೋಪಗಳನ್ನು ಉದ್ದೇಶಪೂರ್ವಕವಾಗಿ ಶಾಸಕರಿಗೆ ಅಪಮಾನ ಮಾಡುವ ಉದ್ದೇಶದಿಂದ ನೀಡಿರುತ್ತಾರೆ. ಅನಂತಮೂರ್ತಿ ಶಾಸಕ ಭೀಮಣ್ಣ ನಾಯ್ಕ ಅವರ ವಿರುದ್ಧ ನೀಡಿರುವ ಹೇಳಿಕೆಯನ್ನು ಖಂಡಿಸಿ ಇಸಳೂರಿನಲ್ಲಿಯೂ ಕಾಂಗ್ರೆಸ್ ಕಾರ್ಯಕರ್ತರು ಅನಂತಮೂರ್ತಿ ಹೆಗಡೆಯವರ ಪ್ರತಿಕೃತಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ನೆಚ್ಚಿನ ನಾಯಕರಾದ, ನಮ್ಮ ಅಭಿವೃದ್ಧಿ ಹರಿಕಾರಾದ ಭೀಮಣ್ಣ ನಾಯ್ಕ ನಮ್ಮೆಲ್ಲ MLA ಸಾಹೇಬರಿಗೆ ಅವಹೇಳನಕಾರಿ ಭಾಷಣವನ್ನು ಮಾಡಿರುವನು, ಸುಳ್ಳು ಅಂತ ಹೇಳುವ ಒಂದು ಹಾಲು ಕುಡಿಯೋ ಮಗು ಇದ್ದಂಗಿದ್ದಾನೆ ಅನಂತಮೂರ್ತಿ ಹೆಗಡೆ. ಇವನಿಗೆ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಬಗ್ಗೆ ಗೊತ್ತು? ನಾವು ಕಾಸು ಮಾಡ್ಕೊ ಬಂದ್ಕೊಂಡು ಇಲ್ಲಿ ಏನೋ ಜನರಿಗೆ ತೋರ್ಸ್ರೆ ಅಭಿವೃದ್ಧಿ ಆಗುತ್ತೆ ಅಂತ ತಿಳ್ಕೊಂಡಿರೋ ಅನಂತಮೂರ್ತಿಗೆ ನಮ್ಮ ಭೀಮಣ್ಣವ್ರು ಇಲ್ಲಿ ZP member ಆಗಿ, MLA ಆಗಿ ಸಾಕಷ್ಟು ಅಭಿವೃದ್ಧಿ ಮಾಡಿದವನಿಗೆ ಸುಳ್ಳು ಹೇಳಿದಾನಂತ ಹೇಳಿದಾನೆ. ಇವನಿಗೆ ನಾವು ಇವನ ಮೂರ್ತಿಯನ್ನು ಮಾಡಿಕೊಂಡು ಇದಕ್ಕೆ ಬೆಂಕಿ ದಹನ ಮಾಡ್ತಾ ಇದ್ದೇವೆ. ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಹಾಕೊಂಡು ನಮ್ಮ MLA ಸಾಹೇಬರಿಗೆ ಇಲ್ದು ಅವಹೇಳನಕಾರಿ ಭಾಷಣದ ಅವಹೇಳನಕಾರಿ ಪ್ರೆಸ್ ಮೀಟ್ ಮಾಡೋದಕ್ಕೆ ಅವನ ಮೂರ್ತಿ ಮಾಡ್ಕೊಂಡು ನಾವು ಬೆಂಕಿಯನ್ನು ಇಡ್ತಾ ಇದ್ದೇವೆ.
ಅನಂತಮೂರ್ತಿ ಹೆಗಡೆಗೆ ಅನಂತಮೂರ್ತಿ ಹೆಗಡೆಗೆ ಅನಂತಮೂರ್ತಿ ಹೆಗಡೆಗೆ
ಧಿಕ್ಕಾರ! ಧಿಕ್ಕಾರ! ಧಿಕ್ಕಾರ!
ಹಾಲು ಕುಡಿಯೋ ಮಗುಗೆ
ಅನಂತಮೂರ್ತಿ ಹೆಗಡೆಗೆ, ಅನಂತಮೂರ್ತಿ ಹೆಗಡೆಗೆ, ಅನಂತಮೂರ್ತಿ ಹೆಗಡೆಗೆ, ಅನಂತಮೂರ್ತಿ ಹೆಗಡೆಗೆ.
ನಗರಸಭೆ ಅಧ್ಯಕ್ಷೆ ಶ್ರೀಮತಿ ಶರ್ಮಿಳಾ ಮದನಗೆರೆಯವರು ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ 2025-26ನೇ ಸಾಲಿನ ಉಳಿತಾಯದ ಬಜೆಟ್ ಮಂಡಿಸಿದರು. ಬಜೆಟ್ ಮಂಡನೆ ಬಳಿಕ ಸದಸ್ಯರು ಪೈಪ್ಲೈನ್ ಕಾಮಗಾರಿ ಹೆಸರಲ್ಲಿ ಇಡೀ ಸಿರಸಿ ನಗರದಲ್ಲಿ ಅಸಮರ್ಪಕವಾಗಿ ಹೊಂಡ ಹೊಡೆದು ರಸ್ತೆ ಹಾಳು ಮಾಡುತ್ತಿರುವ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ, ಅದರ ಬೇಜವಾಬ್ದಾರಿ ಕಾಮಗಾರಿಯಿಂದ ಸಾರ್ವಜನಿಕರು ಸದಸ್ಯರನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾರೆ ಎಂದು ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿ ಕೂಡಲೇ ರಸ್ತೆ ಸರಿಪಡಿಸುವಂತೆ ಆಗ್ರಹಿಸಿದರು. ಕಸ್ತೂರ್ಬಾ ನಗರದಲ್ಲಿ ಗುಜರಿ ಅಂಗಡಿಯೊಂದರಿಂದ ಜನರಿಗೆ ತೊಂದರೆಯಾಗಿದ್ದು, ಯಾವುದೇ ಪರವಾನಗಿ ಇಲ್ಲದೆ ನಡೆಸುತ್ತಿರುವ ಅಂಗಡಿಯ ಮೇಲೆ ಕ್ರಮ ಕೈಗೊಳ್ಳುವಂತೆ ಕಂದಾಯ ಅಧಿಕಾರಿ RM ರೇಣೇಕರ್ಗೆ ಸೂಚಿಸಲಾಯಿತು. ಉಪಾಧ್ಯಕ್ಷ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಕುಮಾರ್ ಬೋರ್ಕರ್, ಪೌರಾಯುಕ್ತ ಕಾಂತರಾಜ್ ಉಪಸ್ಥಿತರಿದ್ದರು.
ವಿಚಾರಗಳು ಬರದೆ ಈಗೇನು ಮೊದಲೇ ಒಂದು ಮಾತು ಕೊಟ್ಟಿದ್ರಿ, ಪ್ರಸ್ತಾಪನೆಗೆ ನಾವು ಕಳಿಸ್ತೀವಿ ಅಂತ, ಅದರ ಮೇಲೆ ಮುಂದಿನ ವಿಚಾರವನ್ನ ತಗೊಂಡು
ಅದೇ ರೀತಿ ಆಗಿದೆ. ನೀವು ಪ್ರಸ್ತಾವನೆ ಕಳಿಸಿದ್ರಿ, ಸಬ್ಜೆಕ್ಟ್ ಬಂದಿದೆ, ಮುಗಿದೋಯ್ತು ವಿಷಯ. ಅಷ್ಟನ್ನು ಮಾಡಿಬಿಟ್ರೆ ಮುಗಿದೋಯ್ತಲ್ಲ. ಮತ್ತೆ ಅದನ್ನ ಎರಡನೇ ಸಲ ತಂದು ಠರಾವನ್ನ ಸರ್ವಾನುಮತ ಠರಾವ್ ಅಂತ ಬರ್ದಾರ, ಅಭಿವೃದ್ಧಿ ಪಡಿಸಿ ಮಾಡ್ಬೇಕು ಅನ್ನೋದನ್ನ ನಾವು ಏನು ಮೇಂಟೈನ್ ಲಾಸ್ಟ್ ಎವಿಡೆನ್ಸ್ ಹಾಕಿದಾರಲ್ಲ, ಅದು ಬಹಳ ದೊಡ್ಡ ತಪ್ಪು. ಮಾನ್ಯ ಅಧ್ಯಕ್ಷ, ನಾವು ಹೇಳ್ತೇನೆ ಅಲ್ಲ, ಅಧ್ಯಕ್ಷರು ದಯಮಾಡಿ ನಾವು ಒಂದು ಮೀಟಿಂಗ್ ಮುಗಿದ ಒಂದು ಠರಾವ್ ಬರ್ಸ್ಬೇಕಾದ್ರೆ ಪರಿಶೀಲನೆ ಮಾಡಿ ಒಂದು ವಿಚಾರ ಮಾಡಿ ಮಾಡಿ. ಯಾಕಂದ್ರೆ ಹಿಂದಿನ ನಾವು ಅಧ್ಯಕ್ಷ ನೋಡಿದ್ರೆ ಒಂದು ಹಿಂದೆ ಮಹಿಳೆಯರ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಈ ಮೀಟಿಂಗ್ ಅಲ್ಲ, ಒಂದು ನಿಮಿಷ ಮೀಟಿಂಗ್ ನಲ್ಲೂ ವಿಚಾರ ಮಾಡಿ ಅಂತ ಹೇಳ್ತಾರೆ.
ಯಾಕಂದ್ರೆ ಹಿಂದೆ ಮಹಿಳಾ ಸದಸ್ಯ ಅಧ್ಯಕ್ಷ ಆದಾಗ ಎರೋಟಾ ಬಾಯಿ ಅವರು ಇರ್ಬೋದು, ಮೋಹಿನಿ ಬೈಲೂರು ಇದ್ದಾಗ ಅವರಿಗೆ ಆದಂತ ಒಂದು ಕ್ರಿಯೇಟ್ ಕೊಡ್ತಾರೆ ಸ್ಟಾಫ್ನಲ್ಲಿ, ಅದ್ರಲ್ಲಿ ಇರ್ಬೇಕಾಗ್ತದೆ.
ಸಿದ್ದಾಪುರ ಉತ್ಸವ 2025, ಕಲೆ, ಕ್ರೀಡೆ, ಸಾಂಸ್ಕೃತಿಕ ಜಾನಪದಗಳ ಕಲರವ. ಉದ್ಘಾಟನೆ ಹಾಗೂ ಸಮಾರೋಪ ಸಮಾರಂಭ, ಸಾಧಕರಿಗೆ ಸನ್ಮಾನ ಮತ್ತು ಮನೋರಂಜನಾ ಕಾರ್ಯಕ್ರಮ. ದಿನಾಂಕ 8 ಮತ್ತು 9 ಫೆಬ್ರವರಿ 2025. ಸ್ಥಳ ನೆಹರು ಮೈದಾನ, ಸಿದ್ದಾಪುರ. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಉಪೇಂದ್ರ ಪೈ ಬಾಳೂರು, ಗೌರವಾಧ್ಯಕ್ಷರು, ಸಿದ್ದಾಪುರ ಉತ್ಸವ ಸಮಿತಿ, ಜೆಡಿಎಸ್ ಮುಖಂಡರು ಹಾಗೂ ಜೆಡಿಎಸ್ ಜಿಲ್ಲಾ ಉಸ್ತುವಾರಿಗಳು, ಅಧ್ಯಕ್ಷರು, ಸಿರ್ಸಿ ಪ್ರತ್ಯೇಕ ಜಿಲ್ಲಾ ಹೋರಾಟ ಸಮಿತಿ, ಸಿರ್ಸಿ. 2023-24ನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಮಂಜೂರಾತಿ ಯೋಜನೆಯಡಿಯಲ್ಲಿ ಮಂಜೂರಾದ ಸಿರ್ಸಿ ತಾಲೂಕಿನ ಇಸಳೂರು ಪಂಚಾಯಿತಿ ಚಿಪ್ಪಿಗಿ ಗ್ರಾಮದ ನಾರಾಯಣಗುರು ನಗರದ ಮುಖ್ಯ ರಸ್ತೆಯ ಮುಂದುವರೆದ 25 ಲಕ್ಷ ರೂಪಾಯಿ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಶಾಸಕ ಭೀಮಣ್ಣ ನಾಯ್ಕರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ನಾರಾಯಣಗುರು ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಗಿರೀಶ್ ನಾಯ್ಕ್, ನಾರಾಯಣ ಶೆಟ್ಟಿ, ಮಹೇಶ್ ಶೆಟ್ಟಿ, ಇಸಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಲಕ್ಷ್ಮೀ ಶೆಟ್ಟರ್, ಉಪಾಧ್ಯಕ್ಷೆ ಉಷಾ ಶೆಟ್ಟಿ, ಸದಸ್ಯರುಗಳಾದ ವಿವೇಕ್ ಪೂಜಾರಿ, ನವೀನ್ ಶೆಟ್ಟಿ, ಪ್ರತಿಭಾ ಹೆಗಡೆ ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
उत्तरे कलियुगे प्रथमपादे जम्बूद्वीपे भरतखण्डे भारतवर्षे महामेरो दक्षिणे पार्श्वे श्रीमद्गोदावर्याः शुभदक्षिणे तीरे गोकर्णमण्डले गोदाष्टदेशे भास्करक्षेत्रे सख्यपर्वते शालिवाहनशकाब्दे अस्मिन् वर्तमानकालनाम व्यवहारिके क्रोधिनाम संवत्सरस्य उत्तरायणे शिशिरऋतौ माघमासे शुक्ले पक्षे अष्टम्यां तिथौ सौम्यवासरयुक्तायाम् एवं गुणविशेषणविशिष्टायां पुण्यायां पुण्यकाले महापुण्ये शुभतिथौ करिष्यमाणकर्म निर्विघ्नेन परिसमाप्त्यर्थम् आदौ गुरुगणपतिपूजाराधनं भूमिपूजाराधनं च करिष्ये। तन्निर्विघ्नेन।
ಕಳೆದ ಒಂದು ವಾರದಿಂದ ಹೆರಿಗೆ ನೋವಿನಿಂದ ನರಕ ಯಾತನೆ ಅನುಭವಿಸುತ್ತಿದ್ದ ಬೀಡಾಡಿ ಆಕಳಿಗೆ ಪಶುವೈದ್ಯರು ಸಾರ್ವಜನಿಕರ ಸಹಾಯದಿಂದ ಮರುಜನ್ಮ ನೀಡಿದ ಘಟನೆ ಸಿರ್ಸಿಯ ಟಿಎಸ್ಎಸ್ ರಸ್ತೆಯಲ್ಲಿ ನಡೆದಿದೆ. ಆಕಳ ಹೊಟ್ಟೆಯಲ್ಲಿದ್ದ ಗಂಡು ಕರು ಹೊರಗೆ ಬರುವ ಸಂದರ್ಭದಲ್ಲಿ ತಿರುಗಿದ್ದರಿಂದ ಕರು ಹೊಟ್ಟೆಯಲ್ಲಿಯೇ ಸತ್ತು ಹೋಗಿತ್ತು. ಆದರೆ ಆಕಳು ಮಾತ್ರ ನರಕ ಯಾತನೆ ಅನುಭವಿಸುತ್ತಿರುವ ಸುದ್ದಿ ತಿಳಿದ ಜೀವಜಲ ಕಾರ್ಯಪಡೆಯ ಕೆರೆ ಹೆಬ್ಬಾರ್ ಕೂಡಲೇ ಗೋರಕ್ಷಕ ಪಡೆಯ ರವಿ ಗೌಳಿ ಮತ್ತವರ ತಂಡಕ್ಕೆ ತಿಳಿಸಿ ಆಕಳನ್ನು ಕಟ್ಟಿಹಾಕುವಂತೆ ಮಾಡಿದ್ದರು. ನಂತರ ಪಶುವೈದ್ಯರಾದ Doctor PS Hegde, Doctor Govinda Bhat, Doctor Rohit Hegde, Doctor Shripada 3 ಗಂಟೆಗಳ ಪ್ರಯತ್ನಪಟ್ಟು ಕರುವನ್ನು ಆಕಳ ಹೊಟ್ಟೆಯಿಂದ ಹೊರತೆಗೆದು ಆಕಳಿಗೆ ಮರುಜನ್ಮ ನೀಡಿದರು. ವೈದ್ಯರು ಹಾಗೂ ಕೆರೆ ಹೆಬ್ಬಾರ್ ಮತ್ತು ರವಿಗೌಳಿ ತಂಡದವರ ಈ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಾಯುವ ಸ್ಥಿತಿಯಲ್ಲಿದ್ದ ಆಕಳನ್ನು ವೈದ್ಯರು ಹೇಗೆ ಪಾರು ಮಾಡಿದ್ದಾರೆ, ಇಲ್ಲಿದೆ ನೋಡಿ.
ಇಲ್ಲಿ ಹಿಂಗೆ ಫಿಕ್ಸ್ ಮಾಡ್ಕೊಂಡು ಮಾಡು. ಹಾಂ,
ಪುಷ್ ಮಾಡಿದಾಗ ಇಲ್ಲಿ ಜಾಸ್ತಿ ಜಾಗ ಇಲ್ಲ.
ಹಾಂ ಹಾಂ, ಅದೇ ಹಿಂಗೆ ಮಾಡಿ ತಗೊಳ್ಳೋ ಬಿಟ್ಟರೆ ಅದಿಲ್ಲ ಅಂದ್ರೆ ಹಿಡಿಯೋದು ಮಸಲ್ಸಿಗೆ ಹಿಡ್ಕತ್ತು.
ಇಲ್ಲಿ ಹನಿ ಸ್ಟ್ರೆಂತ್ ಹೆಚ್ಚಿಗೆ ಬೇಕು.
ಸರ್ ಗೋವಿಂದ ಭಟ್ರೆ ಇದೆ ಇಲ್ಲಿ ನೋಡಿ, ಇಲ್ಲಿ ನೋಡ್ಕೇಳಿ ಒಂಚೂರು ನೀವು ಇದ್ರ ಒಳಗೆ ಫೆಟ್ಲಾಕ್ ತಗೊಳ್ಳಿ, ಹಿಂಗೆ ಹೇಳ್ಕೊಳ್ಳಿ ಅಷ್ಟೇ. ಇಲ್ಲ ಅಂದ್ರೆ ಮತ್ತೆ ನೀವು ಹಂಗೆ ಹೇಳಿದ್ರು ಹಿಡ್ಕತ್ತು, ಲಾಕ್ ಆಗ್.
ಒಂದು ಕಾಲು ನೀವು ಬಿಡಬೇಡಿ, ಹೇಳಿ ಹೇಳಿರಿ. ಈಗ ಮತ್ತೊಂದು ಕಾಲು
ಕೈ ಇಟ್ಕೊಂಡಿರು. ರೋಹಿತ, ರೋಹಿತ ನೀ ಹಿಂದೂಡು, ಅವನ ಹತ್ರ ಮುಂದೆ ಹೇಳ್ಕೊಂಬ್ಲೇಳು. ಹಾಂ, ಈಗ ರೋಹಿತ. ಮಂಜು, ಇದು ಯಾವುದೋ ಒಂದು ಗೋಮಾತೆ ಕರ ಅಡ್ಡ.
ಅದು ಮೊದಲು ಬಂದಿತ್ತು ಸರ್. ಅದು ಸ್ವಲ್ಪ ಸೆಮಿ ಸ್ವಲ್ಪ ಟಾರ್ಷನ್ ಇದ್ದಂಗೆ ಇದ್ದು ಸರ್, ಸ್ಪೇಸ್ ನೆಟ್ಗಿಲ್ಲ.
ನೋಡ್ರ ಡ್ರೈ ಅಷ್ಟು ಅಲ್ಲಿ ಗೊತ್ತಾಗ್ತದೆ.
ಸತ್ತೋಗಿ ಒಂದು
ಮತ್ತೆ
ಲೈವ್ ಇದ್ರೆ ಇಲ್ಲ ಸರ್, ಇದು ಭಾಳ ಇಂಪಾರ್ಟೆಂಟ್ ವೇಟ್. ಅಲ್ಲಿಯವರಿಗೆ ಹಿಂಗಿದ್ದಾಗ ಹೋ ನಮ್ಮ ತಾಕ ಉಲ್ಟಾ ಆತಲ್ಲಿ ಈಗ ಕರ್ನ ವೇಟ್ ಇತ್ತಿಲ್ಲ.
ಯಾವ ಸಮಸ್ಯೆಯಿಂದ ಹಿಂಗೆ ಆಗಿರ್ಬೋದು ಸರ್ ಇದು?
ಇದು ಬೀದಿ ದನ ಆಗಿದೆ. ಕಳೆದ 3 ದಿವಸದಿಂದ ಅದು ಕರ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಕರ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಅದು ಎದ್ದು ಮನೆಗೆ ಮಾಡಿ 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 3 ದಿವಸ ಕರ ಹಾಕ್ಲಿಕ್ಕೆ ಆಗ್ತದೆ. ಕರ ಒಳಗೆ ಹೊಟ್ಟೆ ಒಳಗೆ ಸತ್ತೋಗಿದೆ. ಕರ ಅಡ್ಡ ಸಿಕ್ಕೋದ್ರಿಂದ ಕರ ಹಾಕ್ಲಿಕ್ಕೆ ಆಗಲಿಲ್ಲ. ಇವತ್ತು ನಮ್ಮ ಒಬ್ಬರು ಯಲ್ಲಾಪುರದ ಟೀಚರ್ ಅವ್ರು ನೋಡಿ ನನಗೆ ಫೋನ್ ಮಾಡಿ ಆಂಬುಲೆನ್ಸಿಗೆ ಫೋನ್ ಮಾಡಿದಾಗ ಕರ ಅಡ್ಡ ಸಿಕ್ಕಿ ಕರ ಸತ್ತೋಗಿದ್ರಿಂದ ಇಷ್ಟು ತ್ರಾಸಾಯ್ತು. ಅದು
ಸುಮಾರು ಎಷ್ಟು ಗಂಟೆ ನಿಮ್ದು ಇದು ಮಾಡಿದ್ರಿ ಸರ್ ಆಪರೇಷನ್?
3 ಗಂಟೆ.
3 ತಾಸು.
3 ತಾಸು. 3 ತಾಸು ಹೇಳ್ಕೊಟ್ಟು ತಿಳ್ಕೊಳ್ಕಟ್ಟಿಲ್ಲ, ತಾಸಾಯ್ತು. ಈಗ ಕರ ತೆಗೆದಿದ್ದೇವೆ.
ಅದಕ್ಕೇನು ತೊಂದರೆ ಇಲ್ಲ ಅಲ್ಲಿಗೆ?
ಈಗೇನು ಇದಕ್ಕೇನು ತೊಂದರೆ ಇಲ್ಲ, ಆದರೂ ಸಹಿತ ಇದಕ್ಕೆ 3 ದಿವಸ ಔಷಧೋಪಚಾರ ಮಾಡಬೇಕಾಗಿದೆ.
15ನೇ ಹಣಕಾಸು ಆಯೋಗದ ಕ್ರೋಢೀಕರಣದ ಬಡ್ಡಿ ಹಣವನ್ನು ರಾಜ್ಯ ಸರ್ಕಾರ ಪಂಚಾಯತ್ಗಳಿಂದ ಹಿಂಪಡೆಯಲು ಸುತ್ತೋಲೆ ಹೊರಡಿಸಿದ್ದಕ್ಕೆ ಉತ್ತರವಾಗಿ ಆ ಹಣವನ್ನು ಗ್ರಾಮೀಣಾಭಿವೃದ್ಧಿಗೆ ಮೀಸಲಿಡಬೇಕೆಂದು ಸಿರ್ಸಿ ತಾಲೂಕು ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಅವರು ತಾಲೂಕಾ ಪಂಚಾಯಿತಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಾ, 22 ಪಂಚಾಯಿತಿಗಳ ಮಾಹಿತಿ ಪಡೆದು ಈ ಹಣವು 59 ಲಕ್ಷ ದಾಟಿದ್ದು, 32 ಪಂಚಾಯಿತಿಗಳಿಂದ ಕ್ರೋಢೀಕರಣವಾದ ಈ ಹಣವು ಕೋಟಿಗೂ ಅಧಿಕ ಎಂದು ಅಂದಾಜಿಸಲಾಗಿದೆ. ಈ ಹಣವನ್ನು ಪಂಚಾಯತ್ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಲು ಅನುಮತಿಸಿ, ಯಾವುದೇ ಸಂದರ್ಭದಲ್ಲಿ ಇದನ್ನು ಸರ್ಕಾರಕ್ಕೆ ಹಿಂದಿರುಗಿಸುವುದಿಲ್ಲ ಎಂದು ಹೇಳಿದರು.
ಅದ್ರದ್ದು ನಾವು ಲೀಸ್ಟ್ ಮಾಡಿದ್ದೀವಿ. ಅದು ಸುಮಾರು ಹೆಚ್ಚು ಕಡಿಮೆ 22 ಪಂಚಾಯತಿದ್ದು ಒಂದು 59 ಲಕ್ಷ ಆಗಿದೆ, 59 ಲಕ್ಷ ಇದೆ. ಟೋಟಲ್ ಒಂದು 32 ಪಂಚಾಯತ್ ಸೇರಿ 1 ಕೋಟಿಗೂ ಅಧಿಕ ಆಗ್ತದೆ. ಆ ಹಣನ ನಾವು ನೀಡ್ಲಿಕ್ಕೆ ಆಗಲ್ಲ. ಯಾಕೆ ಅಂತಂದ್ರೆ ಈ 2014ರಲ್ಲಿ ಒಂದು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಬಂದಿರೋ ಒಂದು ಆದೇಶ ಪ್ರತಿನೂ ಇದರಲ್ಲಿ ಇಟ್ಟಿದ್ದೀವಿ, ಇದ್ರಲ್ಲಿ ಲಗತ್ತಿದ್ವಿ, ಮನವಿ ಕೊಟ್ಟಿದ್ವಿ, ಅದರಲ್ಲಿ ಇದೆ. ಅದರಲ್ಲಿ ಈ ಒಂದು ಬಡ್ಡಿ ಹಣವನ್ನ ಉಪಯೋಗಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ನಮಗೆ. ಆಕ್ಚುಲಿ ಈಗ ಮೂಲ ಸೌಕರ್ಯವನ್ನು ಏನು ಒದಗಿಸ್ಬೇಕಲ್ಲ ಪಂಚಾಯತಿಗೆ, ಆ ಪಂಚಾಯತಿಗೆ ಮೂಲ ಸೌಕರ್ಯ ಒದಗಿಸ್ಲಿಕ್ಕೆ ಈ ಹಣ ಅತ್ಯಮೂಲ್ಯ ಅವಶ್ಯಕತೆ ಉಂಟು. ಹಾಗಾಗಿ ಈ ಹಣವನ್ನು ವಾಪಸ್ ಪಡಿಬಾರ್ದು. ಈ ಹಣವನ್ನು ನಮಗೆ ಮೂಲ ಸೌಕರ್ಯಗಳಿಗೆ ಆಯಾ ಗ್ರಾಮ ಪಂಚಾಯತಿಗಳಿಗೆ ಎಷ್ಟೆಷ್ಟು ಬಡ್ಡಿ ಹಣ ಇದೆ, 15ನೇ ಹಣಕಾಸಿನ ಬಡ್ಡಿ ಹಣ ಇದೆ, ಆ ಹಣವನ್ನು ವಿನಿಯೋಗಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಹಿಂಪಡಿಬಾರ್ದು. ಈ ಸುತ್ತೋಲೆಗೆ ನಮ್ಮ ಆಕ್ಷೇಪಣೆ ಇದೆ. ಅದ್ರ ಸಲುವಾಗಿ ಆದಷ್ಟು ಈಗ ಸದ್ಯದಲ್ಲಿ ಅದನ್ನ ವಾಪಸ್ ಪಡಿಬೇಕು. ಯಾವುದೇ PDOಗಳ ಮೇಲೆ ಇದ್ರ ಮೇಲೆ ಒತ್ತಡ ಹೇರಬಾರ್ದು, ಇದು ಹಾಕಿ ವಾಪಸ್ ಹಾಕ್ರಿ ಅಂತ ಹೇಳಿ ಒತ್ತಡ ಹೇರಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಒಕ್ಕೂಟದವರು, ಅಂದ್ರೆ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟ ಸಿರ್ಸಿ ಪಶ್ಚಿಮ ಭಾಗದವರೆಲ್ಲ ನಾವು ಈಗ ಬಂದಿದ್ದೀವಿ. ನಾವಿವತ್ತು ಈಗ ಇವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈ ಒಂದು ವಿಷಯವಾಗಿ ನಾವು ಚರ್ಚೆ ಮಾಡಿ ಈಗ ಅದನ್ನ ಇವರಿಗೆ ಕೊಡ್ತಾ ಇದ್ದೀವಿ.
32 ಗ್ರಾಮ ಪಂಚಾಯತಿಗಳು, ನಮ್ಮ ಅಧೀನ ಬರುವಂಥ 32 ಗ್ರಾಮ ಪಂಚಾಯತಿಗಳಿಗೆ ನೀಡಿದ್ದೀವಿ. ಆ ಮಾರ್ಗ, ಆ ಸರ್ಕಾರದ ಆದೇಶದಲ್ಲಿ ಏನಾದರೂ ಬದಲಾವಣೆ ಆದರೆ ನಾವು ಖಂಡಿತ ಆ ಆದೇಶವನ್ನು ಹಿಂಪಡೆಯುತ್ತೀವಿ.
ಆದ್ರೆ ನೀವು ಕೊಟ್ಟಿರೋ ಉಲ್ಲೇಖದಲ್ಲಿ ಗ್ರಾಮ ಮುಖ್ಯ ಲೆಕ್ಕ, ಸಾರಿ, ಮುಖ್ಯ ಲೆಕ್ಕಾಧಿಕಾರಿಗಳು ಕಾರವಾರ ಅವ್ರದ್ದು ಒಂದು ಇದ್ರ ಮೇಲೆ ಆದೇಶದ ಮೇಲೆ ಅಷ್ಟೇ ಇದೆ ಅಂತ ಇದೆ.
Video conference.
Video conference ಇದಷ್ಟೇ ಇದರಲ್ಲಿದೆ. ಇದರಲ್ಲಿ ಉಲ್ಲೇಖ, ಮಾನ್ಯ ಮುಖ್ಯ ಲೆಕ್ಕಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಕಾರವಾರ ಅವರ ಅಧ್ಯಕ್ಷತೆಯಲ್ಲಿ ನಡೆದ ವಿಡಿಯೋ ಸಂವಾದದಲ್ಲಿ ಸೂಚಿಸಿದಂತೆ ಅಂತಿದೆ. ಯಾವುದೇ
ಅಲ್ಲ, ವಿಡಿಯೋ ಸಂವಾದದಲ್ಲಿ ಸೂಚಿಸಿದ್ದು ಅವರು ಒಂದು ಆದೇಶದ ಪ್ರತಿಯನ್ನು ಇಟ್ಕೊಂಡೇ ಸೂಚಿಸಿದ್ದಾರೆ. ಇವತ್ತು ನಾಳೆ ನಾನು ಕಾರವಾರ ಮೀಟಿಂಗು ಹೋಗ್ತಾ ಇದ್ದೀನಿ. ಈ ವಿಷಯವನ್ನು ನಾನು ಅವ್ರ ಜೊತೆಗೆ ಚರ್ಚೆ ಮಾಡ್ತೀನಿ. ಇದ್ರ ಬಗ್ಗೆ ಸರ್ಕಾರಕ್ಕೆ ಹೋಗುವಂಗೆ ಮಾಡಿಸ್ತೀನಿ.
ಸರ್ಕಾರಕ್ಕೂ ಹೋಗುವಂಗೆ.
ಯಾವುದೇ ಕಾರಣಕ್ಕೂ ನಮ್ಮ ಒಕ್ಕೂಟ ಈ ಒಂದು 32 ಪಂಚಾಯತಿಗಳಿಗೆ ಈ ಲೆಟರ್ ಬಂದಿದೆ, ಈ ಒಂದು ಬಡ್ಡಿ ಹಣವನ್ನು ವಾಪಸ್ ಹಾಕ್ಲಿಕ್ಕೆ ನಾವು ಒಕ್ಕೂಟ ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಇದಕ್ಕೆ 100% ನಮ್ದು ಆಕ್ಷೇಪಣೆ ಇದೆ. ಈಗ ಅವರು ಯಾವುದೇ ಕಾರಣ ಮೇಲ್ಗಡೆ ಕಳಿಸಿ ಅದನ್ನ ನಮಗೆ ಮಾಹಿತಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸದ್ಯದಲ್ಲಿ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಒಂದು ವೇಳೆ ಅದೆಲ್ಲ ಅವ್ರು ಬರಲಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಮತ್ತು ಮುಂದುವರಿತದೆ.
ನಗರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಕೆಲ ಸದಸ್ಯರಿಂದ ರಸ್ತೆ ಮೇಲೆ ಪರವಾನಗಿ ಇಲ್ಲದೆ ದೂಡೋ ಅಂಗಡಿಗಳನ್ನಿಟ್ಟು ವ್ಯಾಪಾರ ಮಾಡುತ್ತಾ ಅಧಿಕೃತ ಅಂಗಡಿದಾರರಿಗೆ ಹಾನಿ ಮಾಡುತ್ತಿದ್ದಾರೆ ಎನ್ನುವ ಆರೋಪ ಕೇಳಿ ಬಂದಿದ್ದರಿಂದ ಇಂದು ಸಂಜೆ ಸುಮಾರಿಗೆ ನಗರಸಭೆಯ ಕಂದಾಯ ಅಧಿಕಾರಿ RM ವೆರ್ಣೇಕರ್ ಸಿಬ್ಬಂದಿಗಳೊಂದಿಗೆ ಪರವಾನಗಿ ಇಲ್ಲದ ಅಂಗಡಿಗಳ ಮೇಲೆ ಕಾರ್ಯಾಚರಣೆ ನಡೆಸಿದರು. ಈ ಸಂದರ್ಭದಲ್ಲಿ ಪರಿಸರ ಅಭಿಯಂತರ ಶಿವರಾಜ್ ಇನ್ನಿತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮತ್ತೆ ಮನ್ಯಾಗ ಇಡ್ಬೇಕು, ಇಲ್ಲೇ ಹಚ್ಕೊಂತ ಇದು ಮಾಡೋಲ್ಲ.
ಎಂತ ಇದ್ರೆ ಮುಂದೆ ನಗರಸಭೆ. ಆಯ್ತಮ್ಮ, ಹಿಟ್ ಮಟ್ಟ ಎಲ್ಲ ತೆಕ್ಕೊಂಡು.